ಫ್ರೆಂಡ್ಸ್, ನೀವು ನಿಮ್ಮ ಇನ್ಸ್ಟಾ ಪಾಸ್ವರ್ಡನ್ನು ಮರೆತು ಹೋಗಿದ್ದೀರಾ, ಈಗೂ ನಿಮಗೆ ನಿಮ್ಮ ಇನ್ಸ್ಟಾ ಪಾಸ್ವರ್ಡು ನೆನಪು ಬರ್ತಾ ಇಲ್ಲ. ಸೊ ಯಾವ ರೀತಿ ನೀವು ಅದನ್ನು ಗೊತ್ತು ಮಾಡ್ಕೋಬಹುದು? ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ಕೊಡುತ್ತೇನೆ ಹೇಗೆ ನೀವು ನಿಮ್ಮ ಇನ್ಸ್ಟಾ ಪಾಸ್ವರ್ಡನ್ನು ಗೊತ್ತು ಮಾಡ್ಕೋಬಹುದು ಮತ್ತು ಅದನ್ನು ಚೇಂಜ್ ಮಾಡಬಹುದು ಅಂತ. ಸಾಕಷ್ಟು ದಿನದಿಂದ ಜನರು ನನಗೆ ಕಮೆಂಟ್ ಮಾಡ್ತಾ ಇದ್ದಾರೆ, ಇನ್ಸ್ಟಾಗ್ರಾಮ್ ಪಾಸ್ವರ್ಡನ್ನು ಹೇಗೆ ಚೇಂಜ್ ಮಾಡಬಹುದು, ಹೇಗೆ ಗೊತ್ತು ಮಾಡಬಹುದು ಅಂತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಸೊ ಇದು ತುಂಬಾ ಈಸಿ ಇರುತ್ತದೆ. ಈ ವಿಡಿಯೋವನ್ನು ನೀವು ಕೊನೆಯವರೆಗೂ ನೋಡಿ. ಸೊ ಬನ್ನಿ ಫ್ರೆಂಡ್ಸು, ಈಗ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂವರೆಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಇದೇ ಥರದ ಹೆಲ್ಪ್ಫುಲ್ ವಿಡಿಯೋಗಳನ್ನು ಹಾಕ್ತಾ ಇರುತ್ತೇವೆ. ಸೊ ಮೊದಲಿಗೆ ನೀವು ನಿಮ್ಮ ಇನ್ಸ್ಟಾವನ್ನು ಓಪನ್ ಮಾಡಿ 3 ಡಾಟ್ ಮೇಲೆ ಬಂದು ನೀವು ಇಲ್ಲಿ ನೋಡಬಹುದು, ಇಲ್ಲಿ ಸಾಕಷ್ಟು ಸೆಟ್ಟಿಂಗ್ಗಳು ಇವೆ. ಸೊ ಇಲ್ಲಿ ನೀವು ಅಕೌಂಟ್ ಸೆಂಟರ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮಗೆ ಪಾಸ್ವರ್ಡ್ ಆ್ಯಂಡ್ ಸೆಕ್ಯೂರಿಟೀಸ್ ಕಾಣ್ತಾ ಇದೆ. ಸೊ ನೀವು ಇದರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ನಿಮಗೆ ಚೇಂಜ್ ಪಾಸ್ವರ್ಡ್ ಅಂತ ಕಾಣ್ತಾ ಇದೆ ಇಲ್ಲ. ಸೊ ನೀವು ಇದರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ನಿಮ್ಮ ಪಾಸ್ವರ್ಡು ಗೊತ್ತಾಗುವುದಿಲ್ಲ. ಸೊ ಇಲ್ಲಿ ಯಾವುದೇ ಪಾಸ್ವರ್ಡ್ ನೋಡುವುದು ಆಪ್ಷನ್ ಇಲ್ಲ. ಸೊ ನೀವು ಸಿಂಪ್ಲಿ ಬ್ಯಾಕ್ ಬರಬೇಕು. ನಂತರ ನೀವು ನಿಮ್ಮ ಸೆಟ್ಟಿಂಗ್ ಒಳಗೆ ಹೋಗಬೇಕು. ಸೆಟ್ಟಿಂಗ್ ಒಳಗಡೆ ಹೋಗಿ ನೀವು ಇಲ್ಲಿ ಗೂಗಲ್ ಅಂತ ಸರ್ಚ್ ಮಾಡಬೇಕು. ನಿಮ್ಮ ಫೋನಲ್ಲಿ ಡೈರೆಕ್ಟ್ ಗೂಗಲ್ ಬಂದರೆ ನೀವು ಅದರ ಮೇಲೆ ಕ್ಲಿಕ್ ಮಾಡಿ, ಅಥವಾ ಬಂದಿಲ್ಲವೆಂದರೆ ನನ್ನ ತರಹ ನೀವು ಗೂಗಲ್ ಅಂತ ಸರ್ಚ್ ಮಾಡಿ. ಇಲ್ಲಿ ನಿಮಗೆ ಗೂಗಲು ಒಂದು ಸೆಟ್ಟಿಂಗ್ ಬರುತ್ತದೆ. ನಂತರ ಇದರ ಮೇಲೆ ಕ್ಲಿಕ್ ಮಾಡಬೇಕು. ಇದರ ಮೇಲೆ ಕ್ಲಿಕ್ ಮಾಡಿದ ನಂತರ ನೀವು ಸಿಂಪ್ಲಿ ಆಲ್ ಸರ್ವಿಸ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ನಿಮಗೆ ಸಾಕಷ್ಟು ಸೆಟ್ಟಿಂಗ್ಸ್ಗಳು ಕಾಣ್ತಾ ಇದೆ. ಸೊ ಇದರಲ್ಲಿ ನೀವು ಮಾಡೋದೇನೆಂದರೆ ಇಲ್ಲಿ ನಿಮಗೆ ಆಟೋ ಫಿಲ್ ವಿತ್ ಗೂಗಲ್ ಅಂತ ಕಾಣ್ತಾ ಇದೆ ಅಲ್ಲ, ನೀವು ಇದರ ಮೇಲೆ ಕ್ಲಿಕ್ ಮಾಡಬೇಕು. ಇದರ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮಗೆ ಗೂಗಲ್ ಪಾಸ್ವರ್ಡ್ ಮ್ಯಾನೇಜರ್ ಅಂತ ಕಾಣ್ತಾ ಇದೆ ಅಲ್ಲ, ಇದರ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಇಲ್ಲಿ ನಿಮಗೆ ಎಲ್ಲ ಆ್ಯಪ್ನ ಸೆಟ್ಟಿಂಗು ಮತ್ತು ಅದರ ಪಾಸ್ವರ್ಡು ಗೊತ್ತಾಗುತ್ತದೆ. ನೀವು ಇಲ್ಲಿ ಅದರ ಪಾಸ್ವರ್ಡನ್ನು ನೋಡಬಹುದು. ಸೊ ಇಲ್ಲಿ ನಿಮಗೆ ಇನ್ಸ್ಟಾ ಕಾಣ್ತಾ ಇದೆ ಅಲ್ಲ, ಇನ್ಸ್ಟಾ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಸ್ಕ್ರೀನ್ ಲಾಕನ್ನು ಹಾಕಬೇಕು, ಅಥವಾ ಫಿಂಗರ್ ಪ್ರಿಂಟ್ ಇದ್ದರೆ ಫಿಂಗರ್ ಪ್ರಿಂಟನ್ನು ಹಾಕಬಹುದು. ನಂತರ ಇಲ್ಲಿ ನೀವು ನೋಡಬಹುದು ನಿಮ್ಮ ಅಕೌಂಟ್ ಯೂಸರ್ ನೇಮ್ ಮತ್ತು ನಿಮ್ಮ ಪಾಸ್ವರ್ಡು ಬರ್ತಾ ಇದೆ. ಸೊ ಇಲ್ಲಿ ಕೆಳಗಡೆ ನೀವು ಇದರ ಮೇಲೆ ಕ್ಲಿಕ್ ಮಾಡಿ ನೀವು ಪಾಸ್ವರ್ಡನ್ನು ನೋಡಬಹುದು ಮತ್ತು ಇಲ್ಲಿಂದ ಕೂಡ ನೀವು ನಿಮ್ಮ ಪಾಸ್ವರ್ಡನ್ನು ಚೇಂಜ್ ಮಾಡಬಹುದು. ಸೊ ಇದು ಮಾಡೋದು ತುಂಬಾ ಈಸಿ ಇದೆ, 2 ನಿಮಿಷದ ಕೆಲಸ ಇದೆ, ನೀವು ಇದನ್ನು ಮಾಡಬಹುದು. ಸೊ ಫ್ರೆಂಡ್ಸ್, ನಿಮ್ಮ ಫೋನಲ್ಲಿ ಈ ಥರದ ಸೆಟ್ಟಿಂಗ್ಸ್ ಬರ್ತಾ ಇಲ್ಲ, ನೀವು ಏನಾದರೂ ಇಶ್ಯೂವನ್ನು ಫೇಸ್ ಮಾಡ್ತಾ ಇದ್ದೀರಿ ಅಂದರೆ ಸೊ ಇನ್ನೊಂದು ಆಪ್ಷನ್ ಕೂಡ ಇದೆ, ನೀವು ಅದರಿಂದ ನಿಮ್ಮ ಪಾಸ್ವರ್ಡನ್ನು ಗೊತ್ತು ಮಾಡ್ಕೋಬಹುದು. ಸೊ ಅದಕ್ಕಾಗಿ ನೀವು ಸಿಂಪ್ಲಿ ನಿಮ್ಮ ಕ್ರೋಮ್ ಬ್ರೌಸರ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ನಿಮಗೆ ಇಲ್ಲಿ 3 ಡಾಟ್ ಕಾಣ್ತಾ ಇದೆ ಅಲ್ಲ, ಇದರ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ನಿಮಗೆ ಇಲ್ಲಿ ಕೆಳಗಡೆ ಸೆಟ್ಟಿಂಗ್ಸ್ ಕಾಣ್ತಾ ಇದೆ ಇಲ್ಲ, ಇದರ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಇಲ್ಲಿ ನಿಮಗೆ ಗೂಗಲ್ ಪಾಸ್ವರ್ಡ್ ಮ್ಯಾನೇಜರ್ ಅಂತ ಕಾಣ್ತಾ ಇದೆ ಅಲ್ಲ, ಸೊ ಇದರ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಇಲ್ಲಿ ಕೂಡ ಸೇಮ್ ಸೆಟ್ಟಿಂಗ್ ಓಪನ್ ಆಗುತ್ತದೆ. ಅಲ್ಲಿ ಹೇಗೆ ಬಂದಿದ್ದು ಅದೇ ರೀತಿ ಇಲ್ಲಿ ಕೂಡ ಬರುತ್ತದೆ. ನೀವು ಇಲ್ಲಿ ಸಿಂಪ್ಲಿ ನಿಮ್ಮ ಇನ್ಸ್ಟಾ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಪಾಸ್ವರ್ಡನ್ನು ಹಾಕಿ ನೀವು ಇಲ್ಲಿ ಇನ್ಸ್ಟಾ ಪಾಸ್ವರ್ಡನ್ನು ಗೊತ್ತು ಮಾಡ್ಕೋಬಹುದು. ನೀವು ಮರೆತು ಹೋಗಿದ್ದರೆ ಈ ಥರ ನಿಮ್ಮ ಪಾಸ್ವರ್ಡನ್ನು ನೋಡಬಹುದು ಮತ್ತು ಇಲ್ಲಿಂದ ಕೂಡ ಚೇಂಜ್ ಮಾಡಬಹುದು.
ಸೊ I hope friends, ನಿಮಗೆ ಈ ಒಂದು ವಿಡಿಯೋ ಇಷ್ಟವಾಗಿರಬಹುದು. ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಒಂದು LIKE ಮಾಡಿಕೊಂಡು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಇದೇ ಥರದ ಹೆಲ್ಪ್ಫುಲ್ ವಿಡಿಯೋಗಳನ್ನು ಹಾಕ್ತಾ ಇರುತ್ತೇವೆ ಮತ್ತು ನಿಮ್ಮ ಒಂದೇ ಒಂದು ಸಬ್ಸ್ಕ್ರೈಬ್ ನಮಗೆ ತುಂಬಾ ಮೋಟಿವೇಟ್ ಮಾಡುತ್ತದೆ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.